ಅದು ಹಲಾಲ್ ಬಡ್ಜೆಟ್ ಅಂದ್ರೆ ಅದೇಮ್ಮ,
ರಂಜಾನ್ ಸ್ಪೆಷಲ್.
ಪಾಕಿಸ್ತಾನದ ಬಡ್ಜೆಟ್, ಇಂಡಿಯಾ ಬಡ್ಜೆಟ್
ಪಾಕಿಸ್ತಾನ ಬಡ್ಜೆಟ್ ಹಲಾಲ್ ಬಡ್ಜೆಟ್ ಅಂತ ಹೇಳಿದ್ದಾರೆ. ನಾನು ಅವ್ರಿಗೆ ಅದೇ ಹೇಳ್ತಕ್ಕಂಥದ್ದು, ಮೋದಿ ಸಾಹೇಬರು ಬಂದ ಮೇಲೆ ಈ ಭಾರತ ದೇಶದಲ್ಲಿ, ವಿಶೇಷವಾಗಿ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಯಾವುದು ಯಾವ್ದ್ರಿ?
ಬೀಪ್
ನಾನು ಹೇಳ್ತಿಲ್ಲ, ಕೇಂದ್ರ ಸರ್ಕಾರದ ಇದು ಆಂಕಡೆಗಳು, ಕೇಂದ್ರ ಸರ್ಕಾರದ ರಿಪೋರ್ಟು. ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ಪ್ರಪಂಚದಲ್ಲಿ ಭಾರತ ದೇಶ ಎರಡನೇ ಸ್ಥಾನದಲ್ಲಿದೆ. ಹತ್ತೊಂಬತ್ತು ರಾಜ್ಯಗಳಲ್ಲಿ ಬಿಜೆಪಿ ಇದೆ ಕಳೆದ ಹತ್ತು ವರ್ಷದಿಂದ ಹೆಚ್ಚು ಕಮ್ಮಿ. ಭಾರತ ದೇಶದಲ್ಲಿ ಬಿಜೆಪಿ ಆಡಳಿತ ಇದೆ. ಇಡೀ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ಎರಡೇ ಸ್ಥಾನದಲ್ಲಿ ಇದೀವಿ ನಾವು. ಇದ್ರಾಗ ಯಾರು ಹಲಾಲಮ್ಮ ಈಗ ನೀವು ಕೇಳಿ ನೋಡ್ರಿ, ಇದಕ್ಕೆ ಉತ್ತರ ಏನ್ ಕೊಡ್ತಾರೆ ಅದ್ರ ಬಗ್ಗೆ ಆಮೇಲೆ ಮುಂದೆ ಚರ್ಚೆ ಮಾಡೋಣ. ಹಲಾಲ್ ಯಾರಂತ ಅವ್ರನ್ನ ಕೇಳಿ ನೋಡಿ.
ನಿಮ್ಮ ಇಲಾಖೆಗೆ ಕೊಟ್ಟ ಯೋಜನೆ.
ಸರ್, ಮೀಸಲಾತಿಯನ್ನ ಕೊಟ್ಟಿದ್ದೀರಿ ಮುಸ್ಲಿಮರಿಗೆ ಅನ್ನುವಂಥದ್ದು ಹೆಚ್ಚು ಚರ್ಚೆ ಆಗ್ತಾ ಇದೆ.
ಯಾಕೆ ಕೊಡಬಾರ್ದು? ಯಾಕೆ? ಈಗ ಎಲ್ಲಾ ಇಲಾಖೆ ಈಗ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ ಅವರು ಮೈನಾರಿಟೀಸ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಕೇಳಿದಿರಾ ನೀವು? ಕೇಂದ್ರ ಸರ್ಕಾರ ಬಜೆಟ್ ನಲ್ಲಿ ಮೈನಾರಿಟೀಸ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ನೀವು ಕೇಳಿದಿರಾ? ಅವ್ರನ್ನ ಕೇಳಿ ನೋಡಿ. ಮತ್ತೆ ಪಾಕಿಸ್ತಾನಕ್ಕೆ ವಾಜಪೇಯಿ ಸಾಹೇಬ್ರು ಬಸ್ ಬಿಡ್ಲಿಲ್ವಾ ಅವಾಗ? ನೋಡ್ರಿ, ಇವ್ರು ಮಾಡಿದ್ರೆ ಒಂದು ಏನೋ ಪಾಕಿಸ್ತಾನ, ಇವ್ರು ಹೋಗಿ ಮೊನ್ನೆ ಮೋದಿ ಸಾಹೇಬರು ಕುರಾನ್ ಬಗ್ಗೆ ಮಾತನಾಡ್ಬೋದು, ಬಿಜೆಪಿ ಅವರು ಏನನ್ನ ಮಾತನಾಡ್ಬೋದು ಅವ್ರ ಬಗ್ಗೆ. ನಾವೇನ ಮಾಡಿದ ತಕ್ಷಣ ಮುಸ್ಲಿಂ ಅಪ್ಲೀಸ್ಮೆಂಟ್ ಅಂತ ಹೇಳ್ತಾರೆ. ಮತ್ತೆ ಇವ್ರು ಯಾಕೆ ಹೋಗಿ ಕುರಾನ್ ಬಗ್ಗೆ ಹೇಳಿದ್ರು? ಕುರಾನ್ನಾಗೆ ರಾಮ್ ಎಷ್ಟು ಸಲ ಇರ್ತಾನೆ, ಅಲಿ ಎಷ್ಟಿದೆ, ಅಹಮದ್ ಅಂತ ಇವ್ರು ಹೇಳ್ತಾ ಇದಾರಲ್ಲ, ಇವ್ರು ಹೇಳಿದ್ರೆ ಗ್ರೇಟ್, ನಾವೇನ ಮಾಡ್ಬಿಟ್ರೆ ಮುಸ್ಲಿಂ ಅಪೀಸ್ಮೆಂಟಾ? ಮತ್ತೆ ಇವರೆಲ್ಲರೂ ಹೇಳ್ತಾರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಮತ್ತೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ತಾನೆ. ಮೋದಿ ಸಾಹೇಬ್ರು ಹೇಳಿದಕ್ಕೆ ನಾವು ಮಾಡಿರೋದು ಇದಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ರೆ ಅದನ್ನೇ ನಾವು ಮಾಡಿರ್ತಕ್ಕಂಥದ್ದು.
ಸರ್, ಇದೊಂದು ಸಾಲದ ಬಜೆಟ್, ಒಂದು ಲಕ್ಷಕ್ಕೂ ಹೆಚ್ಚು ಸಾಲವನ್ನ ಮಾಡಿದ್ದಾರೆ
ಸಾಲ ಆಗಿರ್ತಕ್ಕಂಥ ನಿಜ ಇದೆ. ಅರವತ್ತು ಸಾವಿರ ಕೋಟಿ ನಾವೇನ್ ದುಡ್ಡನ್ನು ಕೊಡ್ತಾ ಇದೀವಿ, ಇದು ಹ್ಯೂಮನ್ ರಿಸೋರ್ಸಸ್ ಡೆವಲಪ್ಮೆಂಟ್. ಇದು ಒಂದು ಬಡ ಕುಟುಂಬಕ್ಕೆ ತಿಂಗಳಿಗೆ ಐದರಿಂದ ಆರು ಸಾವಿರ ಹೋಗ್ತಾ ಇದೆ. ಒಂದು ಬಡ ಕುಟುಂಬಕ್ಕೆ ತಿಂಗಳಿಗೆ ಐದರಿಂದ ಆರು ಸಾವಿರ ಹೋಗ್ತಾ ಇದೆ. ಎಲ್ಲರಿಗಿಂತ ಹೆಚ್ಚಾಗಿ ಈ ಬಾರಿ ನಮ್ಮ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ಗೆ ಎಂಬತ್ತು ಸಾವಿರ ಕೋಟಿ ಕೊಡ್ತಾ ಇದೀವಿ. It's a phenomenal budget. Siddaramaiah ಹದಿನಾರು ವರ್ಷದ ಈ ಬಜೆಟ್ನ ಎಕ್ಸ್ಪೀರಿಯನ್ಸು ಎಲ್ಲ ಅವರು ತಗೊಂಡು ಮಾಡಿರ್ತಕ್ಕಂಥದ್ದು ಓವರ್ ಆಲ್ ಜನಕ್ಕೆ ಒಪ್ಪಿಗೆಗೆ ಎಲ್ಲ ಸಮುದಾಯಗಳ ಅನುಕೂಲ ಆಗ್ತಕ್ಕಂಥ ಬಜೆಟ್ ಮಾಡಿದಾರೆ ಅಂತ ನನ್ನ ಅಭಿಪ್ರಾಯ ಅಂತ ಈ ಸಂದರ್ಭಗಳು.
ಸರ್. ಕಳೆದ ಬಾರಿ
ಇಲಾಖೆಗೆ ಸಿಕ್ಕಿದೆಯಾ ಸರ್? ನಿಮ್ಮ ಇಲಾಖೆ ನಿಮ್ಮ ಇಲಾಖೆ
ನಮ್ಮ ಇಲಾಖೆಯಲ್ಲಿ ಬಹಳ ದುಡ್ಡು ನನಗೆ ಇಲಾಖೆಯಲ್ಲಿ ಸಿಕ್ಕಿಲ್ಲ. ನಮ್ಮ ಇಲಾಖೆಯಿಂದ ನಾವೇನು ಪ್ರೋಗ್ರಾಮ್ ಮಾಡ್ಬೇಕಂತ ಇದೀವಿ, ಇವತ್ತು ಬಜೆಟ್ ನಲ್ಲಿ ಮಾನ್ಯ ಮುಖ್ಯಮಂತ್ರಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ.
ಸರ್, ಈಗ ಆಲ್ರೆಡಿ ಸಾಕಷ್ಟು ಕಳೆದ ಬಾರಿ ಏನ್ ತೆರಿಗೆಯನ್ನ ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು, ಅದರಲ್ಲಿ ಕಡಿಮೆ ಆಗಿದೆ, ಅವರು ಅಷ್ಟು ಕಲೆಕ್ಟ್ ಮಾಡ್ಲಿಲ್ಲ. ಆದ್ರೆ ಈ ಬಾರಿ ಹೆಚ್ಚು ಕಲೆಕ್ಟ್ ಮಾಡ್ತೀವಿ ಅನ್ನುವಂಥದ್ದು ಹೇಳಿದ್ದಾರೆ, ಅಷ್ಟು ಆಗುತ್ತಾ ಅನ್ನುವಂಥದ್ದು ಬಿಜೆಪಿ.
ನೋಡಿ ಅಮ್ಮ, ಮೂರು ಲಕ್ಷದ ಎಂಬತ್ತು ಸಾವಿರ ನಮ್ಮ ಎಸ್ಟಿಮೇಟ್ ಇತ್ತು. ನಾವು ಕನಿಷ್ಠ ನೀರ್ ನೀರಿನ ಒಂದು ಹತ್ತು ಸಾವಿರ ಕೋಟಿ ಕಮ್ಮಿ ಇರ್ಬೋದು ಅಂತ ನನ್ನ ಮಾಹಿತಿ ಇದೆ. ಇರ್ಬೋದು, ಕಮ್ಮಿ ಜಾಸ್ತಿ ಇರ್ಬೋದು. ಎಲ್ಲ ಸರ್ಕಾರಗಳು ಅಂಬಿಷಿಯಸ್ ಆಗಿ ಇರ್ತವೆ. ಈಗ ನಾಲ್ಕು ಲಕ್ಷದ ಎಂಟು ಸಾವಿರ ಕೋಟಿ ಬಜೆಟ್ ನಲ್ಲಿ according to me we will achieve it. ಒಂದು ಫೈವ್ ಟೆನ್ ಪರ್ಸೆಂಟ್ ಕಮ್ಮಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಎಲ್ಲ ಸಕ್ಸೆಸಿವ್ ಗೌರ್ಮೆಂಟ್ ಮಾಡಿದ್ದಾರೆ, ಅದರ ಬಗ್ಗೆ ಏನಿಲ್ಲ. ಅದೇನು ಕೇಂದ್ರ ಸರ್ಕಾರಗಳು ಅಷ್ಟೇ ಇದಾವೆ, ರಾಜ್ಯ ಸರ್ಕಾರಗಳು ಅಷ್ಟೇ ಇದಾವೆ. ಅದರ ಬಗ್ಗೆ ಏನು ಬಹಳ ಚರ್ಚೆ ಮಾಡ್ತಕ್ಕಂಥದ್ದಲ್ಲ. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಜಿ ಡಿ ಪಿನಲ್ಲಿ ನಂಬರ್ ಒನ್ ಇದೀವಿ, ಪ್ರೋಗ್ರೆಸ್ ನಲ್ಲಿ ಇದೀವಿ, ಎಫ್ ಡಿ I ನಲ್ಲಿ ಇದೀವಿ, ಜಿ ಎಸ್ ಟಿ ನಲ್ಲಿ ಇದೀವಿ, ಇನ್ಕಮ್ ಟ್ಯಾಕ್ಸ್ ನಲ್ಲಿ ಇದೀವಿ. ಇವತ್ತು Karnataka stands number two according to NITI Aayog report. ನಾನು ಹೇಳ್ತಕ್ಕಂಥದ್ದಲ್ಲ ತಾಯಿ, according to the NITI Aayog report Karnataka stands number three in ranking. First is Goa, ಅದಾದ್ಮೇಲೆ ಇನ್ನು ಯಾವುದೋ ಬೇರೆ ಸ್ಟೇಟ್ ಇದೆ, ಥರ್ಡ್ ಇದೆ, ಥರ್ಡ್ is Karnataka. So ಅವ್ರ ನೀತಿ ಆಯೋಗ ರಿಪೋರ್ಟ್ನ ಅವ್ರು ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋಣ ಈಗ?
ಹೊಸ ಯೋಜನೆಗಳನ್ನ ಘೋಷಣೆ ಆಗಿಲ್ಲ ಬಜೆಟ್ ಅಲ್ಲಿ.
ಯಾವ ಹೊಸ ಘೋಷಣೆಗಳು?
ಆರೋಪ ಇದೆ.
ಎಲ್ಲ ಇಲಾಖೆ ಅಲ್ಲಮ್ಮ, ಎಲ್ಲ ಇಲಾಖೆ ಇವತ್ತು ಅಲ್ಲ, ಬೆಂಗಳೂರಿಗೆ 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 ಕಳೆದ ಬಾರಿ ಮೂರ್ ಸಾವಿರ ಕೋಟಿ ಕೊಟ್ಟಿದ್ರೆ ಈ ಬಾರಿ ಏಳು ಸಾವಿರ ಕೋಟಿ ಕೊಟ್ಟಿದ್ದೇವೆ.
ಏನಿತ್ತು ಯೋಜನೆಗಳನ್ನ ಅದನ್ನ ಮಾತ್ರ ಕೊಡ್ತಾ ಇದ್ದಾರೆ ಅಂತ.
ಇಲಾಖೆ ವಾರು ಹೊಸ ಹೊಸ ಕಾರ್ಯಕ್ರಮಗಳು ಹಾಗೆ ಆಗ್ತವೆ.
ಸಾಲದ ಬಜೆಟ್ ಅಂತ ಹೇಳ್ಬಿಟ್ಟು ಬಿಜೆಪಿ ಟೀಕೆ ಮಾಡ್ತಾರೆ.
ಅದೇ ರೀ ದೇಶದ ಸಾಲದ ಬಗ್ಗೆ ಹೇಳಕ್ ಹೇಳ್ರಿ. ಈಗ ಅವರು ಸಾಲ ಮಾಡಿದ್ರು ಎರಡು ಸಾವಿರ ಹದಿಮೂರರಿಂದ ಎರಡ್ ಸಾವಿರ ಹದಿನೆಂಟು ಇಸ್ವಿವರೆಗೆ ನಾವು ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡಿದ್ವಿ. ಅವರು ಹದಿನೆಂಟರಿಂದ ಇಪ್ಪತ್ನಾಲ್ಕುವರೆಗೆ ಎರಡೂವರೆ ಲಕ್ಷ ಕೋಟಿ ಸಾಲ ಮಾಡಿದ್ರು. ಸಾಲ ಇರ್ತಕ್ಕಂಥದ್ದು ಸಹಜ. ಆದ್ರೆ ನಾವು ಏನು ನಿಯಮಗಳಿದೆ, twenty five percent of G D P ಒಳಗೆ ಜಿ ಎಸ್ ಟಿ ಡಿ ಪಿನಾಗ ಏನಿರ್ಬೇಕು ಅದರ ಒಳಗಡೆ ನಾವಿದ್ದೀವಿ. Three percent of fiscal deficit ಏನಿರ್ಬೇಕು ಅದರ ಒಳಗಡೆ ನಾವಿದ್ದೀವಿ. ಅದು ಹಲಾಲ್ ಬಡ್ಜೆಟ್ ಅಂತ ಅದೇ ಅಮ್ಮ,
ರಂಜಾನ್ ಸ್ಪೆಷಲ್
ಪಾಕಿಸ್ತಾನದ ಬಜೆಟ್, ಇಂಡಿಯಾ ಬಜೆಟ್
ಪಾಕಿಸ್ತಾನ ಬಡ್ಜೆಟ್ ಹಲಾಲ್ ಬಡ್ಜೆಟ್ ಅಂತ ಹೇಳಿದ್ದಾರೆ. ನಾನು ಅವ್ರಿಗೆ ಅದೇ ಹೇಳ್ತಕ್ಕಂಥದ್ದು, ಮೋದಿ ಸಾಹೇಬರು ಬಂದ್ಮೇಲೆ ಈ ಭಾರತ ದೇಶದಲ್ಲಿ ವಿಶೇಷವಾಗಿ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಯಾವುದು ಯಾವ್ದ್ರಿ?
ಬೀಫ್
ನಾನು ಹೇಳ್ತಿಲ್ಲ, ಕೇಂದ್ರ ಸರ್ಕಾರದ ಇದು ಆಂಕಡೆಗಳು, ಕೇಂದ್ರ ಸರ್ಕಾರದ ರಿಪೋರ್ಟು. ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ಪ್ರಪಂಚದಲ್ಲಿ ಭಾರತ ದೇಶ ಎರಡನೇ ಸ್ಥಾನದಲ್ಲಿದೆ. ಹತ್ತೊಂಬತ್ತು ರಾಜ್ಯಗಳಲ್ಲಿ ಬಿಜೆಪಿ ಇದೆ ಕಳೆದ ಹತ್ತು ವರ್ಷದಿಂದ ಹೆಚ್ಚು ಕಮ್ಮಿ. ಭಾರತ ದೇಶದಲ್ಲಿ ಬಿಜೆಪಿ ಆಡಳಿತ ಇದೆ. ಇಡೀ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ಎರಡೇ ಸ್ಥಾನದಲ್ಲಿ ಇದೀವಿ ನಾವು. ಇದ್ರಾಗ ಯಾರು ಹಲಾಲಮ್ಮ ಈಗ? ನೀವು ಕೇಳಿ ನೋಡ್ರಿ, ಇದಕ್ಕೆ ಉತ್ತರ ಏನ್ ಕೊಡ್ತಾರೆ ಅದ್ರ ಬಗ್ಗೆ ಆಮೇಲೆ ಮುಂದೆ ಚರ್ಚೆ ಮಾಡೋಣ. ಹಲಾಲ್ ಯಾರಂತ ಅವ್ರನ್ನ ಕೇಳಿ ನೋಡಿ.
ನಿಮ್ಮ ಇಲಾಖೆಗೆ ಕೊಟ್ಟು ಯೋಜನೆ.
ಸರ್, ಮೀಸಲಾತಿಯನ್ನ ಕೊಟ್ಟಿದ್ದೀರಿ ಮುಸ್ಲಿಮರಿಗೆ ಅನ್ನುವಂಥದ್ದು ಹೆಚ್ಚು ಚರ್ಚೆ ಆಗ್ತಾ ಇದೆ.
ಯಾಕೆ ಕೊಡಬಾರ್ದು? ಯಾಕೆ? ಈಗ ಎಲ್ಲಾ ಇಲಾಖೆ ಈಗ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ ಅವರು ಮೈನಾರಿಟೀಸ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಕೇಳಿದಿರಾ ನೀವು? ಕೇಂದ್ರ ಸರ್ಕಾರ ಬಡ್ಜೆಟ್ ನಲ್ಲಿ ಮೈನಾರಿಟೀಸ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ನೀವು ಕೇಳಿದಿರಾ?
ಎಲ್ಲರನ್ನ ಕೇಳಿ.
ಅವ್ರನ್ನ ಕೇಳಿ ನೋಡಿ. ಮತ್ತೆ ಪಾಕಿಸ್ತಾನಕ್ಕೆ ವಾಜಪೇಯಿ ಸಾಹೇಬ್ರು ಬಸ್ ಬಿಡ್ಲಿಲ್ವಾ ಅವಾಗ? ನೋಡ್ರಿ, ಇವ್ರು ಮಾಡಿದ್ರೆ ಒಂದು ಏನೋ ಪಾಕಿಸ್ತಾನ, ಇವ್ರು ಹೋಗಿ ಮೊನ್ನೆ ಮೋದಿ ಸಾಹೇಬರು ಕುರಾನ್ ಬಗ್ಗೆ ಮಾತನಾಡ್ಬೋದು, ಬಿಜೆಪಿ ಅವರು ಏನನ್ನ ಮಾತನಾಡ್ಬೋದು ಅವ್ರ ಬಗ್ಗೆ. ನಾವೇನನ್ನ ಮಾಡಿದ ತಕ್ಷಣ ಮುಸ್ಲಿಂ ಅಪ್ಲೀಸ್ಮೆಂಟ್ ಅಂತ ಹೇಳ್ತಾರೆ. ಮತ್ತೆ ಇವ್ರು ಯಾಕೆ ಹೋಗಿ ಕುರಾನ್ ಬಗ್ಗೆ ಹೇಳಿದ್ರು? ಕುರಾನ್ನಾಗೆ ರಾಮ್ ಎಷ್ಟು ಸಲ ಇರ್ತಾನೆ, ಅಲಿ ಎಷ್ಟಿದೆ, ಅಹಮದ್ ಅಂತ ಇವ್ರು ಹೇಳ್ತಾ ಇದಾರಲ್ಲ, ಇವ್ರು ಹೇಳಿದ್ರೆ ಗ್ರೇಟ್, ನಾವೇನನ್ನ ಮಾಡ್ಬಿಟ್ರೆ ಮುಸ್ಲಿಂ ಅಪೀಸ್ಮೆಂಟಾ? ಮತ್ತೆ ಇವರೆಲ್ಲರೂ ಹೇಳ್ತಾರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಮತ್ತೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ತಾನೆ ಮೋದಿ ಸಾಹೇಬ್ರು ಹೇಳಿದಕ್ಕೆ ನಾವು ಮಾಡಿರೋದು ಇದಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ರೆ ಅದನ್ನೇ ನಾವು ಮಾಡಿರ್ತಕ್ಕಂಥದ್ದು.
ಸರ್, ಇದೊಂದು ಸಾಲದ ಬಜೆಟ್, ಒಂದು ಲಕ್ಷಕ್ಕೂ ಹೆಚ್ಚು ಸಾಲವನ್ನ ಮಾಡಿದ್ದಾರೆ.
ಸಾಲ ಆಗಿರ್ತಕ್ಕಂಥ ನಿಜ ಇದೆ. ಅರವತ್ತು ಸಾವಿರ ಕೋಟಿ ನಾವೇನ್ ದುಡ್ಡನ್ನು ಕೊಡ್ತಾ ಇದೀವಿ, ಇದು ಹ್ಯೂಮನ್ ರಿಸೋರ್ಸಸ್ ಡೆವಲಪ್ಮೆಂಟ್. ಇದು ಒಂದು ಬಡ ಕುಟುಂಬಕ್ಕೆ ತಿಂಗಳಿಗೆ ಐದರಿಂದ ಆರು ಸಾವಿರ ಹೋಗ್ತಾ ಇದೆ.
ಒಂದು ಬಡ ಕುಟುಂಬಕ್ಕೆ ತಿಂಗಳಿಗೆ ಐದರಿಂದ ಆರು ಸಾವಿರ ಹೋಗ್ತಾ ಇದೆ. ಎಲ್ಲರಿಗಿಂತ ಹೆಚ್ಚಾಗಿ ಈ ಬಾರಿ ನಮ್ಮ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ಗೆ ಎಂಬತ್ತು ಸಾವಿರ ಕೋಟಿ ಕೊಡ್ತಾ ಇದೀವಿ. It's a phenomenal budget. Siddaramaiah ಹದಿನಾರು ವರ್ಷದ ಈ ಬಜೆಟ್ನ ಎಕ್ಸ್ಪೀರಿಯನ್ಸು ಎಲ್ಲ ಅವರು ತಗೊಂಡು ಮಾಡಿರ್ತಕ್ಕಂಥದ್ದು ಓವರ್ ಆಲ್ ಜನಕ್ಕೆ ಒಪ್ಪಿಗೆಗೆ ಎಲ್ಲ ಸಮುದಾಯಗಳ ಅನುಕೂಲ ಆಗ್ತಕ್ಕಂಥ ಬಡ್ಜೆಟ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ ಅಂತ ಈ ಸಂದರ್ಭ.
ಸರ್, ಕಳೆದ ಬಾರಿ
ಇಲಾಖೆಗೆ ಸಿಕ್ಕಿದೆಯಾ ಸರ್? ನಿಮ್ಮ ಇಲಾಖೆ ನಿಮ್ಮ ಇಲಾಖೆ
ನಮ್ಮ ಇಲಾಖೆಯಲ್ಲಿ ಬಹಳ ದುಡ್ಡು ನನಗೆ ಇಲಾಖೆಯಲ್ಲಿ ಸಿಕ್ಕಿಲ್ಲ. ನಮ್ಮ ಇಲಾಖೆಯಿಂದ ನಾವೇನು ಪ್ರೋಗ್ರಾಮ್ ಮಾಡ್ಬೇಕಂತ ಇದೀವಿ. ಇವತ್ತು ಬಡ್ಜೆಟ್ ನಲ್ಲಿ ಮಾನ್ಯ ಮುಖ್ಯಮಂತ್ರಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ.
ಸರ್, ಈಗ ಆಲ್ರೆಡಿ ಸಾಕಷ್ಟು ಕಳೆದ ಬಾರಿ ಏನ್ ತೆರಿಗೆಯನ್ನ ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು, ಅದರಲ್ಲಿ ಕಡಿಮೆ ಆಗಿದೆ, ಅವರು ಅಷ್ಟು ಕಲೆಕ್ಟ್ ಮಾಡ್ಲಿಲ್ಲ. ಆದ್ರೆ ಈ ಬಾರಿ ಹೆಚ್ಚು ಕಲೆಕ್ಟ್ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ.
ನೋಡಿ ಅಮ್ಮ,
ಅಷ್ಟು ಆಗುತ್ತಾ ಅನ್ನುವಂಥದ್ದು ಬಿಜೆಪಿ
ಮೂರು ಲಕ್ಷದ ಎಂಬತ್ತು ಸಾವಿರ ನಮ್ಮ ಎಸ್ಟಿಮೇಟ್ ಇತ್ತು. ನಾವು ಕನಿಷ್ಠ ನೀರ್ ನೀರಿನ ಒಂದು ಹತ್ತು ಸಾವಿರ ಕೋಟಿ ಕಮ್ಮಿ ಇರ್ಬೋದು ಅಂತ ನನ್ನ ಮಾಹಿತಿ ಇದೆ. ಇರ್ಬೋದು, ಕಮ್ಮಿ ಜಾಸ್ತಿ ಇರ್ಬೋದು. ಎಲ್ಲ ಸರ್ಕಾರಗಳು ಅಂಬಿಷಿಯಸ್ ಆಗಿರ್ತವೆ. ಈಗ ನಾಲ್ಕು ಲಕ್ಷದ ಎಂಟು ಸಾವಿರ ಕೋಟಿ ಬಡ್ಜೆಟ್ ನಲ್ಲಿ according to me we will achieve it. ಒಂದು ಫೈವ್ ಟೆನ್ ಪರ್ಸೆಂಟ್ ಕಮ್ಮಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಎಲ್ಲ ಸಕ್ಸೆಸಿವ್ ಗೌರ್ಮೆಂಟ್ ಮಾಡಿದ್ದಾರೆ, ಅದರ ಬಗ್ಗೆ ಏನಿಲ್ಲ. ಅದೇನು ಕೇಂದ್ರ ಸರ್ಕಾರಗಳು ಅಷ್ಟೇ ಇದಾವೆ, ರಾಜ್ಯ ಸರ್ಕಾರಗಳು ಅಷ್ಟೇ ಇದಾವೆ. ಅದರ ಬಗ್ಗೆ ಏನು ಬಹಳ ಚರ್ಚೆ ಮಾಡ್ತಕ್ಕಂಥದ್ದಲ್ಲ. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಜಿ ಡಿ ಪಿನಲ್ಲಿ ನಂಬರ್ ಒನ್ ಇದೀವಿ, ಪ್ರೋಗ್ರೆಸ್ ನಲ್ಲಿ ಇದೀವಿ, ಎಫ್ ಡಿ I ನಲ್ಲಿ ಇದೀವಿ, ಜಿ ಎಸ್ ಟಿ ನಲ್ಲಿ ಇದೀವಿ, ಇನ್ಕಮ್ ಟ್ಯಾಕ್ಸ್ ನಲ್ಲಿ ಇದೀವಿ. ಇವತ್ತು Karnataka stands number two according to NITI Aayog report. ನಾನು ಹೇಳ್ತಕ್ಕಂಥದ್ದಲ್ಲ ತಾಯಿ, according to the NITI Aayog report Karnataka stands number three in ranking. First is Goa, ಅದಾದ್ಮೇಲೆ ಇನ್ನು ಯಾವುದೋ ಬೇರೆ ಸ್ಟೇಟ್ ಇದೆ, ಥರ್ಡ್ ಇದೆ, ಥರ್ಡ್ is Karnataka. So ಅವರು ನೀತಿ ಆಯೋಗ ರಿಪೋರ್ಟ್ನ ಅವ್ರು ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋಣ ಈಗ?
ಹೊಸ ಯೋಜನೆಗಳನ್ನ ಘೋಷಣೆ ಆಗಿಲ್ಲ ಬಜೆಟ್ ಅಲ್ಲಿ ಅನ್ನುವಂಥದ್ದು
ಯಾವ ಹೊಸ ಘೋಷಣೆಗಳು?
ಆರೋಪ ಇದೆ.
ಎಲ್ಲ ಇಲಾಖೆ ಅಲ್ಲಮ್ಮ, ಎಲ್ಲ ಇಲಾಖೆ ಇವತ್ತು ಅಲ್ಲ, ಬೆಂಗಳೂರಿಗೆ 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 ಕಳೆದ ಬಾರಿ ಮೂರ್ ಸಾವಿರ ಕೋಟಿ ಕೊಟ್ಟಿದ್ರೆ ಈ ಬಾರಿ ಏಳು ಸಾವಿರ ಕೋಟಿ ಕೊಟ್ಟಿದ್ದೇವೆ.
ಏನಿತ್ತು ಯೋಜನೆಗಳನ್ನ ಅದನ್ನ ಮಾತ್ರ ಕೊಡ್ತಾ ಇದ್ದಾರೆ ಅಂತ.
ಇಲಾಖೆ ವಾರು ಹೊಸ ಹೊಸ ಕಾರ್ಯಕ್ರಮಗಳು ಹಾಗೆ ಆಗ್ತವೆ.
ಸರ್, ಸಾಲದ ಬಜೆಟ್ ಅಂತ ಹೇಳ್ಬಿಟ್ಟು ಬಿಜೆಪಿ ಟೀಕೆ ಮಾಡ್ತಾರೆ.
ಅದೇ ರೀ, ದೇಶದ ಸಾಲದ ಬಗ್ಗೆ ಹೇಳಕ್ ಹೇಳ್ರಿ. ಈಗ ಅವರು ಸಾಲ ಮಾಡಿದ್ರು ಎರಡು ಸಾವಿರ ಹದಿಮೂರರಿಂದ ಎರಡ್ ಸಾವಿರ ಹದಿನೆಂಟು ಇಸ್ವಿವರೆಗೆ ನಾವು ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡಿದ್ವಿ. ಅವರು ಹದಿನೆಂಟರಿಂದ ಇಪ್ಪತ್ನಾಲ್ಕುವರೆಗೆ ಎರಡೂವರೆ ಲಕ್ಷ ಕೋಟಿ ಸಾಲ ಮಾಡಿದ್ರು. ಸಾಲ ಇರ್ತಕ್ಕಂಥದ್ದು ಸಹಜ. ಆದ್ರೆ ನಾವು ಏನು ನಿಯಮಗಳಿದೆ, twenty five percent of G D P ಒಳಗೆ ಜಿ ಎಸ್ ಟಿ ಡಿ ಪಿನಾಗ ಏನಿರ್ಬೇಕು ಅದರ ಒಳಗಡೆ ನಾವಿದ್ದೀವಿ. Three percent of fiscal deficit ಏನಿರ್ಬೇಕು ಅದರ ಒಳಗಡೆ ನಾವಿದ್ದೀವಿ.